ಹಾಯ್ ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತು prawns biryani ಯಾವ ರೀತಿ ಮಾಡೋದು ಅಂತೇಳಿ ತೋರಿಸಿ ಕೊಡ್ತಾ ಇದ್ದೇನೆ. ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕು ಅಂತ ಹೇಳ್ತಾ ಇದ್ದೇನೆ. ಬನ್ನಿ ತಯಾರು ಮಾಡೋಣ. ಕಡಾಯಿ ಇಟ್ಟಿದ್ದೇನೆ ನೋಡಿ. ಸ್ವಲ್ಪ ದ್ರಾಕ್ಷಿ ಗೋಡಂಬಿ ನಾನು ಫ್ರೈ ಮಾಡಲಿಕ್ಕಿದೆ. ದ್ರಾಕ್ಷಿ ಹಾಕ್ತಾ ಇದ್ದೇನೆ ನೋಡಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಇದನ್ನು ಸಹ. ಸಾಕಿನ್ನು ತೆಗೆಯುವ ಇದನ್ನು. ಅದೇ ಕಡಾಯಿಗೆ ನೋಡಿ ಫೈನಾಗಿ ಚಾಪ್ ಮಾಡಿಕೊಂಡ ಈರುಳ್ಳಿಯನ್ನು ಹಾಕ್ತಾ ಇದ್ದಾನೆ. ಗೋಲ್ಡನ್ ಬ್ರೌನ್ ಬರುವಷ್ಟು ಇದು ಫ್ರೈ ಆಗಬೇಕು. 10 ಮಿನಿಟ್ಸ್ ಆಯಿತು ನೋಡಿ. ಎಷ್ಟು ಬ್ರೌನ್ ಬರಬೇಕಾದ್ರೆ, ಫ್ರೈ ಆಗಬೇಕಾದ್ರೆ 10 ಮಿನಿಟ್ಸ್, ಮಿನಿಮಮ್ 10 ಮಿನಿಟ್ಸ್ ಬೇಕು. ಇನ್ನು ಇದನ್ನು ತೆಗೆಯುವ. ಅದೇ ಕಡಾಯಿಗೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದಾನೆ ನೋಡಿ. ಅದಕ್ಕೆ ಕಟ್ ಮಾಡಿಕೊಂಡ ಈರುಳ್ಳಿಯನ್ನು ಹಾಕ್ತಾ ಇದ್ದಾನೆ. ಬೇಕು ಹಸಿ ವಾಸನೆ ಹೋಗುವಷ್ಟು ನಾವು ಫ್ರೈ ಮಾಡುವ. ಫ್ರೈ ಆಯಿತು ನೋಡಿ. 3 ದೊಡ್ಡ ಟೊಮ್ಯಾಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡು ಅದನ್ನು ಹಾಕೊಳ್ಳು. ಬೇಗ ಸ್ಮ್ಯಾಶ್ ಆಗಬೇಕಾದ್ರೆ ಉಪ್ಪು ಹಾಕೊಳ್ಳಿ. ಕಲ್ಲುಪ್ಪು ಹಾಕ್ಕೊಂಡೆ ನಾನು. ದೊಡ್ಡ ದೊಡ್ಡ ಸಿಗಡಿ ತೊಗೊಂಡಿದ್ದೆ ನೋಡಿ, ಕ್ಲೀನ್ ಮಾಡ್ಕೊಂಡಿದ್ದೇನೆ. ಇದನ್ನು ಮ್ಯಾರಿನೇಟ್ ಮಾಡಿಡುವ ನೋಡಿ. ಅರ್ಧ kg ಎಷ್ಟಿದೆ. ಸಾಲ್ಟ್ ಹಾಕ್ತಾ ಇದ್ದೇನೆ ನೋಡಿ. ಸ್ವಲ್ಪ ಸಾಲ್ಟ್ ಹಾಕಿದೆ. ಟರ್ಮರಿಕ್ ಪೌಡರ್, ಕೆಂಪು ಮೆಣಸಿನ ಹುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಯಾರು ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೇನೆ ನಾನು. ಇದನ್ನು ಸ್ವಲ್ಪ ಹಾಕ್ಕೊಂಡು ಈಗ ಇದನ್ನು ಮ್ಯಾರಿನೇಟ್ ಮಾಡಿ ಇಡುವ. ಚೆನ್ನಾಗಿ ಮಿಕ್ಸ್ ಆಗಲಿ ಇದು. ಒಂದು 10 ನಿಮಿಷ ಇಡುವ, ಹೀಗೆ ಮುಚ್ಚಿಬಿಡುವ. ಸ್ವಲ್ಪ ನೀರು ಹಾಕ್ತಾ ಇದ್ದಾನೆ.
ಮ್ಯಾರಿನೇಟ್ ಮಾಡಿಟ್ಟ ಸಿಗಡಿಯನ್ನು ಹಾಕ್ಕೊಳ್ಳು. ಒಂದು 5 ನಿಮಿಷದಲ್ಲಿ ಬೇಯ್ತದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೆ ನೋಡಿ, ಸಾಕಿನ್ನು. ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ನಾನು ಹಾಕ್ಕೊಂಡೆ, 2 ಪಿಂಚಿನಷ್ಟು ಹಾಕ್ಕೊಂಡೆ. 2 ಗ್ಲಾಸ್ ನೋಡಿ ಬಾಸ್ಮತಿ ರೈಸ್ ತೊಗೊಂಡಿದ್ದೇನೆ. ಇದನ್ನು ಒಂದು 20 ಮಿನಿಟ್ಸ್ ಸೋಕ್ ಮಾಡಿಡುವ. ಸೋಕ್ ಆಗಲಿ ನೋಡಿ. ಪಾಟಲ್ಲಾದ biryani ಎಲೆಯನ್ನು ತೆಗಿತಾ ಇದ್ದೇನೆ ನೋಡಿ. ಕೊನು ನೀರಿಟ್ಟಿದ್ದೇನೆ ನೋಡಿ ನೆನೆದಕ್ಕೆ. 1 ಸ್ಪೂನಷ್ಟು ಕಲ್ಲುಪ್ಪು ಹಾಕ್ಕೊಂಡೆ. ಆಮೇಲೆ ನೋಡಿ ಕೆತ್ತೆ ಲವಂಗ ಎಲ್ಲ ಇದೆ, ಚಕ್ಕೆ ಮತ್ತು ಸ್ಟಾರ್ ಇದೆ, ಇದನ್ನೆಲ್ಲ ನೀರಿಗೆ ಹಾಕ್ತಾ ಇದ್ದೇನೆ. ಮತ್ತು biryani ಎಲೆ ನೋಡಿ ನನ್ನ ಪಾಟಲ್ಲಾದ ತೋರಿಸಿದೆ ಅಲ್ವಾ, ಇದನ್ನು ತೊಳ್ಕೊಂಡೆ ಚೆನ್ನಾಗಿ. ಇದು ಕೂಡ ನೀರಲ್ಲಿರಲಿ, ಚೆನ್ನಾಗಿ ಕುದಿ ಬರಲಿ ನೀರು. ಆಮೇಲೆ ರೈಸನ್ನು ನಾವು ಹಾಕ್ಕೊಳ್ಳೋ. 2 ಏಲಕ್ಕಿದೆ ನೋಡಿ ಇದರೊಟ್ಟಿಗೆ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಬಿಡಿಸಿದ್ದೇನೆ ಅದರ ಕವರನ್ನು. ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ, 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೆ. ಕುದಿ ಬರ್ತಾ ಇದೆ, ರೈಸ್ ಹಾಕ್ಕೊಳ್ಳುವ. ಒಮ್ಮೆ ಕೈಯಾಡಿಸುವ ಈ ರೀತಿ. ಇನ್ನಿದು ಹದವಾಗಿ ಬೇಯಬೇಕು, ಪೂರ ಬೇಯೋದು ಬೇಡ, ನೋಡ್ಕೊಳ್ಳುವ. ಮತ್ತೆ 3/4 ಬಾಯ್ಲ್ ಆಯಿತು, ಮುಕ್ಕಾಲು ವಾಸಿ ಆಯಿತು. ಎಲೆಯನ್ನು ತೆಗಿತಾ ಇದ್ದೇನೆ ನೋಡಿ. ನೋಡಿ ಇದನ್ನು ನೋಡಿ, ಡ್ರೈನ್ ಮಾಡುವ, ಪೂರ್ತಿಯಾಗಿ ತೆಗಿತಾ ಇದ್ದೇನೆ. ಸ್ವಲ್ಪ ದಮ್ ಕೊಡುವ, ದೊಡ್ಡ ಕಾವಲಿಟ್ಟಿದ್ದೇನೆ ನೋಡಿ, ಸ್ವಲ್ಪ ಬಿಸಿ ಆಗಲಿ. ತುಪ್ಪ ಹಾಕ್ತಾ ಇದ್ದೇನೆ. ಉದುರುದುರಾಗಿದೆ ನೋಡಿ. ಅನ್ನ ಎಲ್ಲ ಚೆನ್ನಾಗಿ ಉದುರುದುರಾಗಿದೆ ಅಂತ ಹೇಳಿದ್ರೆ ಪೂರ್ತಿಯಾಗಿ ನಾವು ಬೇಯಿಸಲಿಲ್ಲ ಅಲ್ವಾ, ಮತ್ತು ಡ್ರೈನ್ ಮಾಡ್ಕೊಂಡಿದ್ದೇವಲ್ಲ. ತುಪ್ಪ ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಈ ರೀತಿ ಮಾಡಿಕೊಂಡು ಕರಿಮೆಣಸು ತಗೊಂಡಿದ್ದೇನೆ ನೋಡಿ, ಭಾರಿ ಒಳ್ಳೇದಾಗ್ತದೆ. ಬಾಯಿಗೆ ಜಗಿಲಿಕ್ಕೆ ಸಿಗಬೇಕು, ಖಾರ ಖಾರ ಆಗಿ ಒಳ್ಳೇದಾಗ್ತದೆ. ಸಾಕು. ಏನು ಫ್ರೈ ಮಾಡಿಟ್ಟಿದ್ದೇವಲ್ಲ ಇದನ್ನೆಲ್ಲ ಹಾಕೊಳ್ಳೋಣ. ದ್ರಾಕ್ಷಿ, ಗೋಡಂಬಿ, ಈರುಳ್ಳಿ ಗೋಲ್ಡನ್ ಫ್ರೈ ಪೂರ್ತಿಯಾಗಿ ಹಾಕುತ್ತಾ ಇದ್ದೇನೆ.
ಮುಚ್ಚಿಬಿಡುವ, ಟೈಟಾಗಿ ಮುಚ್ಚಬೇಕಿದು. 10 ಮಿನಿಟ್ಸ್ ಇಟ್ಟೆ ನೋಡಿ, ತೆಗಿತಾ ಇದ್ದೇನೆ ಈಗ. ಒಳ್ಳೆ ಸ್ಮೆಲ್ ಬರ್ತಾ ಇದೆ, ಅರೋಮ ಒಳ್ಳೆದಿದೆ. ಆಫ್ ಮಾಡುವ ಇನ್ನು. ನೋಡಿ, ಸರ್ವ್ ಮಾಡುವ ಇನ್ನು. ಸರ್ವ್ ಮಾಡ್ತಾ ಇದ್ದೇನೆ ನೋಡಿ. ಜೋರಾಗಿ ಮಳೆ ಬರ್ತಾ ಇದೆ. ಬಿಸಿ ಬಿಸಿ ಬಿಸಿ, ಹೊರಗೆ ಮಳೆ, ಒಳಗೆ ಬಿಸಿ ಬಿಸಿ biryani ಸೂಪರ್ ಆಗಿದೆ. ಗ್ರೇವಿಯೂ ಇದೆ ನೋಡಿ. ಇದೇ ತುಂಬ ಚೆನ್ನಾಗಿದೆ. ಖಾರ, ಉಪ್ಪು, ಹುಳಿ ಎಲ್ಲವೂ ಚೆನ್ನಾಗಿದೆ. ನೀವು ಟ್ರೈ ಮಾಡಿ. ಯಾವ ರೀತಿ ನಾವು ಚಿಕನ್ biryani, ಮಟನ್ biryani ಮಾಡ್ತೇವಲ್ಲ, ಸ್ವಲ್ಪ ಇದು ಡಿಫ್ರೆಂಟ್ ಆಗಿದೆ. ತುಂಬ ಟೇಸ್ಟಿಯಾಗಿದೆ ಇದು. ಯಾಕಂದರೆ prawns ಸ್ವಲ್ಪ ಸ್ವೀಟ್ನೆಸ್ ಕೊಡ್ತದಲ್ವ, ಟೇಸ್ಟ್ ಕೊಡ್ತದೆ. ಯಾವ ರೀತಿ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.